ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ನಾನು ಉಡುಪಿ ಜಿಲ್ಲೆಯ ದೊಡ್ಡಣಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಪರೀಕ್ಷೆಗೆ ಶುಭವಾಗಲಿ. All the best. ಈಗ ನಾವು ಸೂರಂ ಎಕ್ಕುಂಡಿ ಇವರು ಬರೆದಂತಹ ಶಾಪ ಅನ್ನುವಂತಹ ಕವಿತೆಯ ಸಾರಾಂಶವನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ವಿದ್ಯಾರ್ಥಿಗಳೇ, ಈ ಕವನವನ್ನು ಸೂರಂ ಎಕ್ಕುಂಡಿ ಅವರು ಬರೆದಂತಹ ಗೋಧಿಯ ತೆನೆಗಳು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಕವಿತೆಗೆ ಪೂರಕವಾಗಿ ಕಥೆ ಹೀಗಿದೆ, ಕೇಳ್ತಾ ಹೋಗಿ. ಈ ಕಥೆ ಮಹಾಭಾರತಕ್ಕೆ ಸಂಬಂಧಿಸಿದಂಥ ಒಂದು ಪುರಾಣ ಪ್ರಸಿದ್ಧವಾದಂತಹ ಕಥೆ. ನಿಮಗೆಲ್ಲ ಗೊತ್ತಿರ್ಬೋದು ಕಚ ದೇವಯಾನಿಯರ ಈ ಕಥೆ. ಹಿಂದೆ ರಾಕ್ಷಸರು ಮತ್ತು ದೇವತೆಗಳು ಇವರಿಗೆ ಯಾವಾಗ ನೋಡಿದರೂ ಕೂಡ ಯುದ್ಧಗಳು, ಜಗಳಗಳು ಆಗ್ತಾ ಇತ್ತು. ಆದರೆ ಯಾವಾಗ ನೋಡಿದರೂ ದೇವತೆಗಳಿಗೆ ಇದರಿಂದ ಸೋಲಾಗ್ತಾ ಇತ್ತು. ಈ ದಾನವರು ಯಾಕೆ ಜಯಗಳಿಸ್ತಾ ಇದ್ರು ಅನ್ನೋದಕ್ಕೆ ಒಂದು ಕಾರಣ ಇದೆ. ಅವರ ದೈತ್ಯ ಗುರು ಶುಕ್ರಾಚಾರ್ಯರ ಬಳಿ ಇದ್ದಂಥ ಒಂದು ಸಂಜೀವಿನಿ ವಿದ್ಯೆ. ಸಂಜೀವಿನಿ ವಿದ್ಯೆ ಅಂದರೆ ಸತ್ತವರನ್ನು ಬದುಕಿಸುವಂಥ ಒಂದು ವಿದ್ಯೆ. ಯುದ್ಧದಲ್ಲಿ ಸತ್ತಂತಹ ದಾನವರನ್ನು ಅವರು ಮೃತ ಸಂಜೀವಿನಿ ವಿದ್ಯೆಯಿಂದ ಬದುಕಿಸ್ತಾ ಇದ್ರು. ಯಾರು? ಶುಕ್ರಾಚಾರ್ಯರು. ಶುಕ್ರಾಚಾರ್ಯರಿಂದ ಸಂಜೀವಿನಿ ವಿದ್ಯೆಯನ್ನು ಕಲಿತುಕೊಳ್ಬೇಕು, ಇದರಿಂದ ಏನಾದರೂ ಮಾಡಿ ಆ ರಾಕ್ಷಸರನ್ನು ಸುಲಭವಾಗಿ ಸೋಲಿಸಬಹುದು ಅಂತ ದೇವತೆಗಳು ಯೋಚನೆ ಮಾಡ್ತಾರೆ. ಆದರೆ ಶುಕ್ರಾಚಾರ್ಯರಿಂದ ಈ ಸಂಜೀವಿನಿ ವಿದ್ಯೆಯನ್ನು ಕಲಿಯುವಂಥದ್ದು ಅಥವಾ ಅವರ ಬಳಿಗೆ ಹೋಗುವಂಥದ್ದು ಅಷ್ಟು ಸುಲಭ ಇರಲಿಲ್ಲ. ಅದಕ್ಕೊಂದು ಕಾರಣ ಇದೆ. ಕೊನೆಗೆ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡಿದ ಹಾಗೆ ದೇವಗುರುವಾದಂತಹ ಬೃಹಸ್ಪತಿ, ಆತನ ಮಗನಾದಂತಹ ಕಚ, ಅವನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಮೃತ ಸಂಜೀವಿನಿ ವಿದ್ಯೆಯನ್ನು ಕಲೀಲಿಕ್ಕೆ ಅಂತ ಶುಕ್ರಾಚಾರ್ಯರಲ್ಲಿಗೆ ಹೋಗ್ತಾನೆ. ಅಲ್ಲಿಂದ ಇಲ್ಲಿ ಈ ಕವನ ಶುರುವಾಗ್ತದೆ. ನಾನು ನಾನೀಗ ಕವನವನ್ನು ಓದ್ತೇನೆ, ಅಲ್ಲಿಂದ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಸಂಜೀವಿನಿ ವಿದ್ಯೆ ಕಲಿತು ಬರಲೆಂದು ಕಾಲ್ಗೆರಗಿ ನಿಂತಿರುವ ಕಚನನ್ನು ಕಂಡು ಹರಸಿದಳು ತಾಯಿ, ಸಿದ್ಧಿಸಲಿ ನಿನ್ನಿಶ್ ನಿನ್ನಿಷ್ಟ ತಂದೆಯೂ ಹೇಳಿದರು. ಜೋಕೆ ಬಲು ಕಷ್ಟ, ಕಂಜಾಕ್ಷ ಹರಿಕರುಣೆ ಕವಚವನ್ನು ತೊಟ್ಟು ಕಲಿತು ಬಾ ವಿದ್ಯೆಯನ್ನು ಎಲ್ಲ ಭಯ ಬಿಟ್ಟು. ಸಂಜೀವಿನಿ ವಿದ್ಯೆಯನ್ನು ಕಲಿ ಕಲಿತು ಬರಲು ತನ್ನ ಕಾಲಿಗೆ ಎರಗಿದಂತಹ ತನ್ನ ಮಗನನ್ನು ಕಂಡು ತಾಯಿ ಹರಸ್ತಾಳೆ, ನಿನ್ನ ಇಷ್ಟ ಸಿದ್ಧಿಸಲಿ, ನೀನು ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿಯಲು ಎಂದು ಆ ರಾಕ್ಷಸರ ಬಳಿಗೆ ಹೋಗ್ತಾ ಇದ್ದಿ, ಆದರೆ ನಿನ್ನ ನಿನ್ನ ಆ ಸಂಕಲ್ಪ, ನೀನು ಯಾವುದನ್ನು ಕಲಿಯಬೇಕು ಎಂದು ಹೊರಟಿದ್ದೀಯೋ ಅದು ಸಿದ್ಧಿಸಲಿ ಅಂತ ತಾಯಿ ಹರಸ್ತಾಳೆ. ಹಾಗೆ ತಂದೆಯು ಹೇಳುತ್ತಾರೆ, ಜೋಕೆ ಬಲು ಕಷ್ಟ, ಅಂದರೆ ಜಾಗ್ರತೆಯಲ್ಲಿರು, ನೀನು ಕಂಜಾಕ್ಷನಾದಂತಹ ಹರಿಯ ಕರುಣೆಯ ಕವಚವನ್ನು ತೊಟ್ಟುಕೊಂಡು ಎಲ್ಲ ಭಯವನ್ನು ಬಿಟ್ಟು ನೀನು ಅಲ್ಲಿ ಹೋಗಿ ಆ ರಾಕ್ಷಸರ ಗುರುವಾದಂತಹ ಶುಕ್ರಾಚಾರ್ಯರಲ್ಲಿಗೆ ಹೋಗಿ ನೀನು ಆ ಸಂಜೀವಿನಿ ವಿದ್ಯೆಯನ್ನು ಕಲಿತುಕೊಂಡು ಬಾ ಎಂದು ಹೇಳುತ್ತಾರೆ. ಮುಂದೆ ದೇವತೆಗಳೆಂದರು ಕಚನ ಬೀಳ್ಕೊಂಡು ಕೈಗೂಡಲಿ ಧೀರ ಸಂಕಲ್ಪವೆಂದು ಪಯಣಿಸಿದ ಕಚ ಬಂದ ದಾನವರ ಪುರಕ್ಕೆ, ಹೆಜ್ಜೇಡ ಹೆಣೆದ ಹೆಬ್ಬಾಗಿಲಿನ ಬಳಿಗೆ. ದೇವತೆಗಳು ಎಲ್ಲರೂ ಕೂಡ ಕಚನನ್ನು ಬೀಳ್ಕೊಡುತ್ತಾರೆ. ಹಾಗೆ ಅವರು ಹಾರೈಸ್ತಾರೆ, ನಿನ್ನ ಸಂಕಲ್ಪಗಳು, ಆ ಧೀರವಾದಂತಹ ಆ ಸಂಕಲ್ಪಗಳು ಆದಷ್ಟು ಬೇಗ ಕೈಗೂಡಲಿ ಎಂದು ಆತನನ್ನು ಕಳಿಸಿಕೊಡುತ್ತಾರೆ. ಹೀಗೆ ಪ್ರಯಾಣವನ್ನು ನಡೆಸಿದಂತಹ ಕಚ ಆ ದಾನವರ ಪುರಕ್ಕೆ, ಆ ದಾನವರ ರಾಜ್ಯಕ್ಕೆ ಬರ್ತಾನೆ. ಅವನು ಹೇಗೆ ಬರ್ತಾನೆ ಅಂದರೆ, ಹೆಜ್ಜೇಡ ಹೆಣೆದ ಹೆಬ್ಬಾಗಿಲಿನ ಬಳಿಗೆ, ಹಿರಿದಾದ ಜೇಡಗಳು, ದೊಡ್ಡ ದೊಡ್ಡ ಜೇಡಗಳಿಂದ ಹೆಣೆದಂತಹ ಆ ಹೆಬ್ಬಾಗಿಲು, ಹಿರಿದು ಬಾಗಿಲಿನ ಒಳಗೆ, ಅಂದರೆ ಆ ರಾಕ್ಷಸರ ಪುರ ಹೇಗಿತ್ತು ಅನ್ನುವಂಥದ್ದನ್ನು ಇಲ್ಲಿ ಕವಿ ವರ್ಣಿಸ್ತಾರೆ. ಆ ಹೆಜ್ಜೇಡ ಹೆಣೆದ ಹೆಬ್ಬಾಗಿಲಿನ ಒಳಗೆ ಕಚ ಬರುತ್ತಾನೆ. ಕಾವಲಿನ ಕ್ರೂರ ದನಿ, ಯಾರು ನೀನು ಎಂದು, ನಾನು ಕಚ ಬಂದಿರುವೆ ವಿದ್ಯಾರ್ಥಿ ಎಂದು ಪೂಜ್ಯ ಗುರುದೇವ ಶುಕ್ರಾಚಾರ್ಯರಡಿಗೆ ಆದೀತು ಹೋಗು ಎಂದು ಕಳಿಸಿದರು ಒಳಗೆ. ಈ ಕಚ ಮುಂದಕ್ಕೆ ಬರ್ತಾ ಇದ್ದ ಹಾಗೆ ಅಲ್ಲಿ ಕಾವಲಿನವನೊಬ್ಬ ಕ್ರೂರವಾದಂತಹ ದೊಡ್ಡ ಧ್ವನಿಯಲ್ಲಿ ಕೇಳುತ್ತಾನೆ, ಯಾರು ನೀನು ಎಂದು. ಆಗ ಕಚ ಹೇಳುತ್ತಾನೆ, ನಾನು ಕಚ, ನಾನು ವಿದ್ಯಾರ್ಥಿ, ನಾನು ಪೂಜ್ಯ ಗುರುದೇವರಾದಂತಹ ಶುಕ್ರಾಚಾರ್ಯರಲ್ಲಿಗೆ ಬರುತ್ತಿದ್ದೇನೆ ಅಂತ ಹೇಳಿದಾಗ ಆ ದೊಡ್ಡ ಧ್ವನಿ ಹೇಳ್ತದೆ, ಆಯಿತು ನೀನು ಹೋಗು ಅಂತ ಅವನನ್ನು ಒಳ ಕಳಿಸ್ತಾರೆ. ಆಗ ದೇವಯಾನಿಯು ಕದವ ತೆರೆದಿರಲು ಬಂದು ಪಂಜರದ ಗಿಳಿಯಂತೂ ಬನ್ನಿ ಒಳಗೆಂದು ಚೆಲುವ ಚಂದ್ರಾಮನಂತಿದ್ದ ಕಚರೂಪ ಅವಳಲ್ಲಿ ಹೊತ್ತಿಸಿತು ಅನುರಾಗ ಧೂಪ. ಅವಳಲ್ಲಿ ಹೊತ್ತಿಸಿತು ಅನುರಾಗ ಧೂಪ. ಇದು ಸಂದರ್ಭಕ್ಕೆ ಬರಬಹುದು ವಿದ್ಯಾರ್ಥಿಗಳೇ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ದೇವಯಾನಿ ಬರ್ತಾಳೆ. ದೇವಯಾನಿ ಕದವನ್ನು ತೆರೆದಿರಲು ಬಂದು ಪಂಜರದ ಗಿಳಿಯಂತೂ, ಪಂಜರದ ಗಿಳಿಯ ಹಾಗೆ ಅವಳು ಕಚನನ್ನು ನೋಡಿ ಹೇಳ್ತಾಳಂತೆ, ಬನ್ನಿ ಒಳಗೆ ಅಂತ ಹೇಳ್ತಾಳೆ. ದೇವಯಾನಿ ಶುಕ್ರಾಚಾರ್ಯರ ದೈತ್ಯ ಗುರುವಾದಂತಹ ಶುಕ್ರಾಚಾರ್ಯರ ಮಗಳು. ಅವಳು ಅವನನ್ನು ಕರೀತಾಳೆ, ಒಳಗೆ ಬನ್ನಿ ಅಂತ ಹೇಳ್ತಾಳೆ.
ಅವಳು ಯಾವ ರೀತಿ ಅವನನ್ನು ನೋಡ್ತಾಳೆ ಅಂದರೆ, ಚೆಲುವ ಚಂದ್ರಾಮನಂತಿದ್ದ, ಚೆಲುವನಾದಂತಹ ಚಂದಿರನ ಹಾಗೆ ಇರುವಂತಹ ಆ ಯೌವನ ಭರಿತನಾದಂತಹ ರೂಪವಂತನಾದಂತಹ ಕಚನನ್ನು ನೋಡಿ ಅವಳಲ್ಲಿ ಹೊತ್ತಿಸಿತು ಅನುರಾಗ ಧೂಪ, ಅನುರಾಗದ ಹೊಗೆ ಆಕೆಯಲ್ಲಿ ಏಳ್ತದಂತೆ. ಅಂದರೆ ಕಚನನ್ನು ನೋಡಿದ ತಕ್ಷಣ ದೇವಯಾನಿಗೆ ಆತನಲ್ಲಿ ಪ್ರೀತಿ ಉಂಟಾಗ್ತದೆ ಅಷ್ಟು ಹೊತ್ತಿಗೆ. ಅಷ್ಟರಲ್ಲಿಯೇ ಆಗ ದೈತ್ಯ ಗುರು ಬಂದು ಸಮಿಧೆಗಳ ಪಿಡಿದಿರುವ ಕಚನನ್ನು ಕಂಡು ಸೋಜಿಗದಿ ನಿಂತಿರಲು ಪದಕ್ಕೆ ಹಣೆ ಚಾಚಿ ಕರುಣಿಸಿರಿ ವಿದ್ಯೆ ಅಂದನು ಅಂಗಲಾಚಿ. ಅಷ್ಟರಲ್ಲಿಯೇ ದೈತ್ಯಗುರುವಾದಂತಹ ಶುಕ್ರಾಚಾರ್ಯರು ಬರ್ತಾರೆ. ಈ ಸಮಿಧೆಗಳು ಮೊದಲಾದಂತಹ ಈ ಹೋಮಕ್ಕೆ ಅವಶ್ಯವಿರುವಂತಹ ಈ ಸಮಿಧೆಗಳನ್ನು ಹಿಡಿದುಕೊಂಡು ಬಂದಂತಹ ಈ ಕಚನನ್ನು ನೋಡಿ ಬಹಳ ಆಶ್ಚರ್ಯದಿಂದ ಶುಕ್ರಾಚಾರ್ಯರು ಕೇಳ್ತಾರೆ. ಆಗ ಅವನು ಏನು ಮಾಡ್ತಾನೆ ಅಂದರೆ, ಅವರ ಪಾದಗಳಿಗೆ ತನ್ನ ಹಣೆಯನ್ನು ತಾಗಿಸಿ, ಅಂದರೆ ನಮಸ್ಕರಿಸಿ, ನನಗೆ ವಿದ್ಯೆಯನ್ನು ಕರುಣಿಸಿರಿ ಎಂದು ಅಂಗಲಾಚುತ್ತಾನಂತೆ. ಆಗ ಒಪ್ಪಿದರು ಆಚಾರ್ಯ ವಿದ್ಯೆಯನ್ನು ಕೊಡಲು, ಮಂತ್ರನಿಧಿ ಸುಕುಮಾರ ಕಚನ ಕೈಗಿಡಲು, ದಾನವರ ಕುಟಿಲಗಳು ನಡೆಯದಿರಲೆಂದು ನೆರವಾದಳಾಕೆ ಬೆಂಗಾವಲಿಗೆ ನಿಂದು. ಶುಕ್ರಾಚಾರ್ಯರು ಹೀಗೆ ಕರುಣಿಸಿರಿ ವಿದ್ಯೆ ಅಂತ ಕೇಳಿಕೊಂಡಾಗ ಒಪ್ಪುತ್ತಾರೆ. ವಿದ್ಯೆಯನ್ನು ಕೊಡಲು ಅವರು ಮನಸ್ಸು ಮಾಡ್ತಾರೆ. ಮಂತ್ರನಿಧಿಯಾದಂತಹ ಈ ಸುಕುಮಾರ ಕಚನ ಕೈಗಿಡಲು ದಾನವರ ಕುಟಿಲಗಳು ನಡೆಯದಿರಲಿ ಎಂದು ನೆರವಾದಳಾಕೆ ಬೆಂಗಾವಲಿಗೆ ಬಂದು. ಅಂದರೆ ಇಲ್ಲಿ ಕಚ ದೇವತೆಯ ಆ ಒಂದು ಗುಂಪಿನಿಂದ ಬಂದವನು, ಇಲ್ಲಿ ದಾನವರು ಇರುವಂಥದ್ದು, ದೇವಲೋಕದಿಂದ ಬಂದವನು ಕಚ. ಹಾಗಾಗಿ ಕಚನನ್ನು ಕಂಡಾಗ ಈ ರಾಕ್ಷಸರಿಗೆ ಆತನನ್ನು ಕಂಡರೆ ಆಗುವುದಿಲ್ಲ, ಅವರಿಗೆಲ್ಲ ಗೊತ್ತಾಗ್ತದೆ ಇವನು ದೇವಲೋಕದಿಂದ ಬಂದವನು, ಏನೋ ಒಂದು ವಿದ್ಯೆಯನ್ನು ಕಲೀಲಿಕ್ಕೆ ಬಂದಿದ್ದಾನೆ ಅಂತ ಅವರಿಗೆಲ್ಲ ಗೊತ್ತಾಗ್ತದೆ. ಅವರ ಆಟ ನಡೆಯದೇ ಇರುವ ಹಾಗೆ ದೇವಯಾನಿ ಆತನ ಬೆಂಗಾವಲಿಗೆ ನಿಲ್ತಾಳೆ. ಯಾಕೆಂದರೆ ಅವಳಿಗೆ ಅವನಲ್ಲಿ ಪ್ರೀತಿ ಹುಟ್ಟಿದೆ. ಜತೆಯ ಹಕ್ಕಿಗಳಂತೆ ಜತೆಯಾಗಿ ಬಾಳಿ, ಕಾಡಿನಲ್ಲಿ ಕಣಿವೆಯಲ್ಲಿ ಅಲೆದಾಡಿ ಹಾಡಿ, ತಳಿರುಗಳ ಹೂವುಗಳ ಅನುರಾಗ ಬೆರೆಸಿ, ಮುಂಜಾವು ಸಂಜೆ ಬಣ್ಣದ ಬಟ್ಟೆ ತೊಡಿಸಿ. ಜತೆಯ ಹಕ್ಕಿಗಳಂತೆ ಜೊತೆಯ ಹಕ್ಕಿಗಳಂತೆ ಇವರಿಬ್ಬರೂ ಒಟ್ಟಿಗೆ ಇರುತ್ತಾರೆ. ಕಾಡಿನಲ್ಲಿ ಅವನು ಎಲ್ಲಿಗೆ ಹೋಗ್ತಾನೋ, ಕಾಡಿಗೆ ಹೋದರೆ ಅಲ್ಲಿಗೆ ಹೋಗ್ತಾಳೆ ಅವಳು, ಕಣಿವೆಯಲ್ಲಿ ನಡ್ಕೊಂಡು ಹೋದರೆ ಅಲ್ಲಿಗೆ ಅಲೆದಾಡಿ ಹಾಡಿ, ತಳಿರುಗಳ ಹೂವುಗಳ ಅನುರಾಗ ಬೆರೆಸಿ. ತಳಿರಂದರೆ ಚಿಗುರು, ಆ ಚಿಗುರುಗಳು ಹೂವುಗಳು ಅಂದರೆ ಅವರಿಬ್ಬರ ನಡುವೆ ಹೇಗೆ ಪ್ರೀತಿ ಬೆಳೆಯಿತು ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಮುಂಜಾವು ಸಂಜೆ ಬಣ್ಣದ ಬಟ್ಟೆ ತೊಡಿಸಿ, ದಾನವರು ದೇವತೆಗಳ ಇಂಗಿತವನ್ನು ಅರಿದು ಕಿವಿಯಿಂದ ಕಿವಿಗೆ ಕುಟಿಲದ ವಿಷವ ಸುರಿದು, ಬಂಡೆಗಲ್ಲೆದೆಯವರು ಮೊಸಳೆ ಮೈಯವರು ಹುಲಿತೋಳದೊಡಲು ಕರಗಸದ ಕೈಯವರು. ಹೀಗೆ ಕಚನಲ್ಲಿ ದೇವಯಾನಿಗೆ ಅನುರಾಗ ಮೂಡ್ತದೆ. ಅವಳು ಕಚನ ಆ ಕನಸುಗಳಲ್ಲಿ ಅವಳು ಕಳೆದು ಹೋಗುತ್ತಾಳೆ. ಅಂದರೆ ಅವನು ಎಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಹೋಗ್ತಾನೆ. ಹೀಗೆ ಒಟ್ಟಿಗೆ ಜೊತೆಯ ಹಕ್ಕಿಗಳಂತೆ ಇರುವಂತಹ ಈ ಕಚ ದೇವಯಾನಿಯರನ್ನು ಕಂಡಂತಹ ದಾನವರು ಅವರಿಗೆ ಗೊತ್ತಾಗ್ತದೆ, ಇದು ದೇವತೆಗಳ ಇಂಗಿತವನ್ನು ಅರಿದು, ದೇವತೆಗಳ ಇಂಗಿತ ಅವರ ಒಂದು ಇಚ್ಛೆಯನ್ನು ಅರಿತಾರೆ. ಓ, ಕಚನನ್ನು ಕಳಿಸಿಕೊಟ್ಟಿದ್ದಾರೆ, ಈ ಸಂಜೀವಿನಿ ವಿದ್ಯೆಯನ್ನು ಕಲಿತುಕೊಂಡು ಬರಲು ಕಚನನ್ನು ಕಳಿಸಿಕೊಟ್ಟಿದ್ದಾರೆ, ಅದು ಯಾವುದೇ ರೀತಿಯಲ್ಲಿ ನಡಿಬಾರ್ದು ಅಂತ ಅವ್ರು ಏನು ಮಾಡ್ತಾರೆ, ಒಬ್ಬರಿಂದ ಒಬ್ಬರಿಗೆ ಆ ಕುಟಿಲ ಮೋಸವನ್ನು ಮೋಸದ ವಿಷವನ್ನು ಸುರಿತಾರೆ. ಹೀಗೆ ಹೀಗೆ ಅವನು ಬಂದಿದ್ದಾನೆ, ಅವನನ್ನು ಏನಾದರೂ ಮಾಡಬೇಕು, ಅವನನ್ನು ಸಾಯಿಸಬೇಕು, ಅವನು ವಿದ್ಯೆಯನ್ನು ಕಲಿಯದ ರೀತಿಯಲ್ಲಿ ಮಾಡಬೇಕು ಅಂತ ಅವರು ಬಂಡೆಗಲ್ಲೆದೆ, ಅವರು ಬಂಡೆಕಲ್ಲಿನ ಹಾಗೆ ಇರುವಂತಹ ಎದೆ, ಮೊಸಳೆಯ ಹಾಗೆ ಇರುವಂತಹ ಮೈ, ಹುಲಿ ತೋಳದ ಒಡಲು, ಕ ಗರಗಸದ ಹಾಗೆ ಇರುವಂತಹ ಕೈ, ಇಂಥವರು ಇವನನ್ನು ಮುಗಿಸಿ ಬಿಡಬೇಕು ಅಂತ ಬರ್ತಾರೆ. ಮುಗಿಸಿ ಬಿಡಬೇಕು ಈ ಕಚನನ್ನು ಎಂದು ಒಂದು ದಿನ ಕಾಡಿನಲ್ಲಿ ಕಣ್ಮರೆಸಿ ಬಂದು ಕಚನನ್ನು ಕಡಿದು ತುಂಡರಿಸಿರಲು ಕೊಂದು ಹುಲಿ ತೋಳಗಳಿಗೆ ಎಸೆಯಲಾಹಾರವೆಂದು. ಅಂದರೆ ಏನಾದರೂ ಮಾಡಿ ಈ ಕಚ ವಿದ್ಯೆಯನ್ನು ಕಲಿತರೆ ತಮಗೆ ಮುಂದೆ ಅಪಾಯ ಇದೆ, ದೇವತೆಗಳಿಗೆ ಆ ವಿದ್ಯೆ ಸಿದ್ಧಿಸ್ತದೆ, ಹಾಗಾಗಿ ಕಚ ಈ ವಿದ್ಯೆಯನ್ನು ಕಲಿಯಬಾರದು ಅನ್ನುವಂತಹ ಒಂದು ಕಾರಣದಿಂದ ಅವರು ಕಾಯ್ತಾ ಇರ್ತಾರೆ. ಯಾರು ದಾನವರು, ಅವರೇನು ಮಾಡ್ತಾರೆ, ಇವನನ್ನು ಮುಗಿಸಿ ಬಿಡೋಣ ಅಂತ ಈ ಕಚ ಯಾರೂ ಇಲ್ಲದೇ ಇರುವಂತಹ ಸಮಯ ಕಾಡಿನಲ್ಲಿ ಇರುವಂತಹ ಈ ಕಚನನ್ನು ಕಣ್ಮರೆಸಿ ಅವನಿಗೆ ಗೊತ್ತಾಗದ ಹಾಗೆ ಬಂದು ಕಚನನ್ನು ಕಡಿದು ಹಾಕ್ತಾರೆ, ತುಂಡರಿಸಿ ಹಾಕ್ತಾರೆ. ಅವನನ್ನು ಹೀಗೆ ಕೊಂದು ಅವನ ಆ ದೇಹವನ್ನು ಹುಲಿ ತೋಳಗಳಿಗೆ ಆಹಾರವಾಗಲಿ ಅಂತ ಅವರು ಎಸೆದು ಹೋಗ್ತಾರೆ. ಆಗ ಕೂಗಿದನು ಕಚ, ಉಳಿಸುವೋ ದೇವಯಾನಿ, ಉಳಿಸಿರಿ ಓ ಗುರುವೆ, ಓ ಪ್ರಾಣದಾನಿ. ಮನೆಗೆ ಬರದಿರಲು ಕಚ ಸಂಜೆಯೂ ಸರಿದು ದೇವಯಾನಿಯು ಅನ್ನ ನೀರುಗಳ ತೊರೆದು. ಅಂದರೆ ಇಲ್ಲಿ ಅವನನ್ನು ಕಡ್ದು ಬಿಸಾಡ್ತಾರೆ. ಆಗ ಅವನು ಬೊಬ್ಬೆ ಹೊಡಿತಾನಂತೆ. ಕೂಗಿದ, ಗಟ್ಟಿಯಾಗಿ ಕೂಗ್ತಾನೆ, ಉಳಿಸುವೋ ನನ್ನನ್ನು ದೇವಯಾನಿಯೇ ಉಳಿಸು, ಓ ಗುರುಗಳೇ ನನ್ನನ್ನು ಉಳಿಸಿರಿ, ನನ್ನ ಪ್ರಾಣವನ್ನು ದಾನ ಮಾಡಿ ಅಂತ ಅವನು ಬೊಬ್ಬೆ ಹೊಡಿತಾನೆ. ಇಲ್ಲಿ ಸಾಯಂಕಾಲವಾದರೂ ಕೂಡ ಮನೆಗೆ ಬರದೇ ಇದ್ದಾಗ ದೇವಯಾನಿಗೆ ತುಂಬ ದೇವಯಾನಿ ತುಂಬ ಕಳವಳಗೊಳ್ತಾಳೆ, ಹೆದರ್ಕೊಳ್ತಾಳೆ. ಅವಳು ಅವನಿಗೋಸ್ಕರ ಅನ್ನ ನೀರುಗಳನ್ನು ಬಿಟ್ಟು ಬಿಡ್ತಾರೆ ಬಿಟ್ಟು ಬಿಡ್ತಾಳಂತೆ. ಹಲುಬಿದಳು ಗದ್ಗದಿಸಿ ಕಂಬನಿಯ ಸುರಿದು ದಾನವರೇ ಕೊಂದಿಹರು ಕಚನನ್ನ ಪ್ರಾಣ, ಓ ತಂದೆ ಬದುಕಿಸಿರಿ ಕೊಡಿ ಪ್ರಾಣದಾನ, ಮನಕರಗಿ ಆಚಾರ್ಯ ಅಚಮನ ಮಾಡಿ. ಅಂದರೆ ಇಲ್ಲಿ ಅವಳು ಏನು ಮಾಡ್ತಾಳೆ, ಊಟ ನಿದ್ದೆಯನ್ನೆಲ್ಲ ತೊರಿತಾಳೆ. ಅವಳು ತಂದೆ ಹತ್ತಿರ ಬೇಡಿಕೊಳ್ತಾಳೆ. ಹಲುಬಿದಳು, ಬಹಳಷ್ಟು ದುಃಖಿಸ್ತಾಳೆ, ಗದಗದ ಬಹಳ ದುಃಖದಿಂದ ಕಂಬನಿ ಕರೀತಾಳಂತೆ. ದಾನವರು ಆ ರಾಕ್ಷಸರು ಕೊಂದಿದ್ದಾರೆ, ಕಚನನ್ನು ಕೊಂದಿದ್ದಾರೆ, ಕಚ ನನ್ನ ಪ್ರಾಣವಾಗಿದ್ದಾನೆ, ಓ ತಂದೆ ಆತನನ್ನು ಏನಾದರೂ ಮಾಡಿ ಬದುಕಿಸಿ ಆತನಿಗೆ ಪ್ರಾಣದಾನ ಮಾಡಿ ಅಂತ ಇವಳು ಬಹಳಷ್ಟು ದುಃಖಿತಗೊಳ್ತಾಳೆ, ಬಹಳಷ್ಟು ಗೋಗರಿತಾಳೆ ತನ್ ತಂದೆಯನ್ನು. ಆಗ ಶುಕ್ರಾಚಾರ್ಯರು ಅವಳ ಆ ಒಂದು ದೇವಯಾನಿಯ ದುಃಖಕ್ಕೆ ಕರಗಿದಂತಹ ಶುಕ್ರಾಚಾರ್ಯರು ಮನ ಕರಗಿ ಆಚಾರ್ಯ ಅಚಮನ ಮಾಡಿ, ಅಚಮನ ಅಂದರೆ ಶುದ್ಧೀಕರಣ, ಅಂದರೆ ಯಾವುದೇ ಮಂತ್ರ ಶ್ಲೋಕಗಳನ್ನಿರ್ಬೋದು, ಪೂಜೆ ಪುನಸ್ಕಾರಗಳನ್ನು ಮಾಡುವ ಮೊದಲು ಮಾಡುವಂಥ ಶುದ್ಧೀಕರಣ. ಹೀಗೆ ಕೃಪಾಚಾರ್ಯರು ಸಂಜೀವಿನಿಯ ಜಪಿಸಿ ಕಾದಿರಲು ನೋಡಿ ಹುಲಿತೋಳಗಳ ಸೀಳಿ ಕಚ ಓಡಿ ಬಂದ. ಆಚಾರ್ಯರಡಿಗೆರಗಿ ಗದ್ಗದಿಸಿ ಅಂದ, ಓ ತಂದೆ ಕರುಣಾಳು, ಓ ಪ್ರಾಣದಾನಿ. ಇಲ್ಲಿ ಈ ಸಂಜೀವಿನಿ ಮಂತ್ರವನ್ನು ಶುಕ್ರ ಶುಕ್ರಾಚಾರ್ಯರು ಜಪಿಸ್ತಾರೆ. ಆಗ ಆ ಹುಲಿ ತೋಳಗಳಿಗೆ ಆಹಾರವಾಗಿ ಹೊಟ್ಟೆಯ ಒಳಗೆ ಸೇರಿದ್ದಂತಹ ಕಚನು ಈ ಒಂದು ಸಂಜೀವಿನಿ ವಿದ್ಯೆಯಿಂದ ಶುಕ್ರಾಚಾರ್ಯರು ಜಪಿಸಿದಂತಹ ಆ ಸಂಜೀವಿನಿ ವಿದ್ಯೆಯ ಫಲವಾಗಿ ಆ ಹೊಟ್ಟೆಗಳನ್ನು ಹು ಹುಲಿ ತೋಳಗಳ ಹೊಟ್ಟೆಯನ್ನು ಸೀಳಿಕೊಂಡು ಕಚ್ಚ ಬರ್ತಾನೆ. ಅವನು ಓಡಿಕೊಂಡು ಬಂದವನೇ ಆಚಾರ್ಯರ ಅಡಿಗೆ ಪಾದಕ್ಕೆ ಬಿದ್ದು ಅವನು ಬಹಳ ಒಂದು ಭಯ ಮತ್ತು ಆತಂಕದಿಂದ ಅವನು ಹೀಗೆ ಹೇಳ್ತಾನೆ, ಓ ತಂದೆ ಕರುಣಾಳು, ಓ ತಂದೆಯಾದಂತಹ ಶುಕ್ರಾಚಾರ್ಯರೇ ಕರುಣಾಳುವಾಗಿದ್ದೀರಿ, ಓ ನನ್ನ ಪ್ರಾಣವನ್ನು ದಾನ ಮಾಡಿದ್ದೀರಿ. ಮುಂದಿನ ಭಾಗ ನೋಡಿ. ಹರ್ಷಗಳ ಹೊಳೆಯಾದಳ ದೇವಯಾನಿ, ಮತ್ತೊಮ್ಮೆ ದೈತ್ಯರು ಕಚನನ್ನು ಕಡಿದು ಸುಟ್ಟು ಆ ಬೂದಿಯನ್ನು ಕಡಿ ಕಡಲಿನಲ್ಲಿ ಎಸೆದು ತೃಪ್ತರಾಗಿರಲು ಸಂತೃಪ್ತ ಗುರು ನೋಡಿ. ಹೀಗೆ ಒಂದು ಸಲ ದಾನವರು ಏನು ಮಾಡಿದ್ದಾರೆ, ಈ ಕಚನನ್ನು ಕಡಿದು ಹುಲಿ ತೋಳಗಳಿಗೆ ಆಹಾರವಾಗಿ ಕೊಟ್ಟರು. ಆದರೂ ಶುಕ್ರಾಚಾರ್ಯರು ಆತನನ್ನು ಬದುಕಿಸ್ತಾರೆ. ಈಗ ಎರಡನೆಯ ಬಾರಿ ಮತ್ತೆ ಅವನನ್ನು ಏನು ಮಾಡ್ತಾರೆ ಅಂದರೆ ಅವನನ್ನು ಕಡಿದು, ಈ ರಾಕ್ಷಸರು ಅವನನ್ನು ಕಡಿತಾರೆ. ಕಡಿದು ಸುಟ್ಟು ಆ ಬೂದಿಯನ್ನು ಕಡಲಿನಲ್ಲಿ ಎಸೆದು ಬಿಡ್ತಾರೆ. ಅಂದರೆ ಯಾರಿಗೂ ಸಿಗಬಾರ್ದು ಅಂತ ಆ ಒಂದು ಸು ಅವನನ್ನೇ ಸುಟ್ಟು ಹಾಕಿ ಆ ಬೂದಿಯನ್ನು ಕಡಲಿನಲ್ಲಿ ಎಸಿತಾರೆ. ಇನ್ನು ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅವರು ರಾಕ್ಷಸರು ಖುಷಿಯಲ್ಲಿ ಇರ್ತಾರೆ. ಆಗ ಇದನ್ನು ತಿಳಿದಂತಹ ಶುಕ್ರಾಚಾರ್ಯರು ಸಂಜೀವಿನಿ ಮಂತ್ರ ಜಪಿಸಿರಲು ಓಡಿ ಕಡಲಿನಿಂದೆದ್ದ ಕಚ ಬಂದು ಕಾಲಿಗೆರಗಿ ಆಚಾರ್ಯರಿಗೆ ಅಂದ, ಜೀವ ಉಳಿಸಿದಿರಿ. ಮೂರನೆಯ ಬಾರಿಗೂ ಕಚನನ್ನು ಕಡಿದು. ಹೀಗೆ ಎರಡನೆಯ ಸಲಕ್ಕೆ ಏನಾಗ್ತದೆ ಅಂದರೆ ಈ ರಾಕ್ಷಸರು ಆತನನ್ನು ಕಡಿದು ಹಾಕ್ತಾರೆ, ಸುಟ್ಟು ಹಾಕ್ತಾರೆ, ಆ ಬೂದಿಯನ್ನು ಕಡಲಿನಲ್ಲಿ ಬಿಟ್ಟು ಬಿಡ್ತಾರೆ, ಯಾರಿಗೂ ಗೊತ್ತಾಗೋದಿಲ್ಲ ಅಂತ. ಆದರೆ ಶುಕ್ರಾಚಾರ್ಯರಿಗೆ ಗೊತ್ತಾಗ್ತದೆ. ಅವರೇನು ಮಾಡ್ತಾರೆ ಅಂದರೆ ಆ ಸಂಜೀವಿನಿ ಮಂತ್ರವನ್ನು ಜಪಿಸ್ತಾರೆ. ಈ ಕಚ ಏನು ಮಾಡ್ತಾನೆ, ಆ ಕಡಲಿಂದಲೇ ಓಡ್ಕೊಂಡು ಬರ್ತಾನೆ. ಬಂದು ಅವನ ಅವರು ಶುಕ್ರಾಚಾರ್ಯರ ಕಾಲಿಗೆ ಎರಗ್ತಾನೆ. ಆಗ ಆಚಾರ್ಯರಿಗೆ ಹೇಳ್ತಾನೆ, ನನ್ನ ಜೀವವನ್ನು ಉಳಿಸಿದ್ದೀರಿ ಅಂತ. ಈಗ ಏನಾಗ್ತದೆ, ಈಗ ಈ ರಾಕ್ಷಸರು ಮೂರನೆಯ ಬಾರಿಗೂ ಕೂಡ ಕಚನನ್ನು ಕಡಿಯುತ್ತಾರೆ. ಮುಂದಿನ ಭಾಗ ನೋಡಿ. ಬೂದಿಯನ್ನು ಕಲಿಸಿದರು ಕಲಸಿದರು ಮಧ್ಯದಲ್ಲಿ ಸುರಿದು ಆಚಾರ್ಯಗಿತ್ತಿರಲು ದೈತ್ಯಗುರು ಕುಡಿದು ಆ ಮದ್ಯ ಕುಡಿದು ಮೈಮರೆತಿರಲು ಬಂದು ಹಲುಬಿದಳು ದೇವಯಾನಿಯು ತಂದೆಗಂದು.
ಈಗ ಮೂರನೇ ಬಾರಿಗೆ ರಾಕ್ಷಸರು ಏನು ಮಾಡಿದ್ರು ಅಂದರೆ, ಈ ಕಚನನ್ನು ಕಡಿದು ಹಾಕ್ತಾರೆ, ಆತನನ್ನು ಸುಟ್ಟು ಹಾಕ್ತಾರೆ. ಸುಟ್ಟು ಹಾಕಿದ ನಂತರ ಆ ಬೂದಿಯನ್ನು ಮದ್ಯದಲ್ಲಿ, ಮದ್ಯ ಇದೆಯಲ್ಲ ಅದರಲ್ಲಿ ಕುಡಿಯಲಿಕ್ಕೆ ಶುಕ್ರಾಚಾರ್ಯರಿಗೆ ಕುಡಿಯಲು ಬೂದಿಯನ್ನೇ ಮಿಶ್ರ ಮಾಡಿ ಗೊತ್ತಾಗದ ರೀತಿಯಲ್ಲಿ ಮದ್ಯವನ್ನು ಅಂದರೆ ಮದ್ಯದಲ್ಲಿ ಕಲಸಿ ಶುಕ್ರಾಚಾರ್ಯರಿಗೆ ಕುಡಿಯಲು ಕೊಡುತ್ತಾರೆ. ಶುಕ್ರಾಚಾರ್ಯರಿಗೆ ಗೊತ್ತಿಲ್ಲ, ಅವರು ಅದನ್ನು ಕುಡಿತಾರೆ. ಆ ಮದ್ಯವನ್ನು ಕುಡಿದು ಮೈ ಮರೆತಿರಲು, ಆ ಮದ್ಯದಿಂದ ಅವರು ಮೈ ಮರೆತಿದ್ದಾರೆ. ಅವರಿಗೆ ಗೊತ್ತೇ ಇಲ್ಲ ಪಾಪ, ತಾನು ಕಚನನ್ನೇ ಕಚನ ಕಚನನ್ನು ಕುಡಿದಿದ್ದೇನೆ ಅಥವಾ ಕಚನ ಬೂದಿಯನ್ನು ಕುಡಿದಿದ್ದೇನೆ ಅಂತ ಶುಕ್ರಾಚಾರ್ಯರಿಗೆ ಗೊತ್ತಾಗುವುದಿಲ್ಲ. ಆದರೆ ಇದನ್ನು ಇದನ್ನು ತಿಳಿದಂತಹ ದೇವಯಾನಿಯು ಹಲುಬಿದಳು, ದುಃಖಿಸ್ತಾಳೆ, ತಂದೆಯನ್ನು ಕಂಡವಳು ದುಃಖಿಸ್ತಾಳೆ. ಅಂದರೆ ಇಲ್ಲಿ ಶುಕ್ರಾಚಾರ್ಯರಿಗೂ ಗೊತ್ತಿಲ್ಲ ಕಚ ಎಲ್ಲಿದ್ದಾನೆ ಅಂತ, ಇವಳಿಗೆ ಗೊತ್ತಿಲ್ಲ. ಇವಳಿಗೆ ಎಂದಿನ ಹಾಗೆ ಬರಲಿಲ್ಲ ಅಲ್ಲ, ಹಾಗಾಗಿ ಅವಳು ತಂದೆಯನ್ನು ಕಂಡು ಅವಳು ಮತ್ತೆ ಹಲಬುತ್ತಾಳೆ, ನನ್ನ ಕಚ ಬರಲಿಲ್ಲ ಬದುಕಿಸಿ ಅಂತ ಹೇಳ್ತಾಳೆ. ಆಗ ಆಚಾರ್ಯರು ಕಚನನ್ನು ಕರೀತಾರೆ, ಆ ಮಂತ್ರವನ್ನು ಜಪಿಸಿ ಕಚನನ್ನು ಕರೆಯುತ್ತಾರೆ. ಆದರೆ ಈಗ ಇರುವಂಥದ್ದು ಎಲ್ಲಿ? ಶುಕ್ರಾಚಾರ್ಯರ ಹೊಟ್ಟೆಯ ಒಳಗೆ ಕಚ ಇದ್ದಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ನಿಮ್ಮ ಹೊಟ್ಟೆಯ ಒಳಗೆ ಇದ್ದೇನೆ, ಬರಲಾರಿ ನಾನೀಗ ನಿಮ್ಮನ್ನೇ ಕೊಂದು, ನಾನು ಬರಬೇಕಾದ ನಾನು ಬರುವುದಿಲ್ಲ, ನಿಮ್ಮ ಹೊಟ್ಟೆಯ ಒಳಗಿದ್ದೇನೆ, ನಾನು ಬರುವುದಿಲ್ಲ, ಯಾಕೆಂದರೆ ನೀವು ಸಾಯ್ತೀರಿ ಅನ್ನುವ ರೀತಿಯಲ್ಲಿ. ಆಗ ಅದೇ ನಾನಿರುವೆ ನಿಮ್ಮೊಡಲಿನಲ್ಲಿಯೇ, ಈಗ ಹೇಳಿಕೊಡಿ ನನಗಿಷ್ಟು ಮಂತ್ರವನ್ನು ಬೇಗ, ನಿಮ್ಮೊಡಲನ್ನೇ ಸೀಳಿ ನಾ ಹೊರಗೆ ಬಂದು ನಿಮ್ಮನ್ನೇ ಬದುಕಿಸುವೆ ಆ ಮಂತ್ರವೊಂದು. ನಾನು ಈಗ ನಿಮ್ಮ ಹೊಟ್ಟೆಯಲ್ಲೇ ಇದ್ದೇನೆ, ಈಗ ನನಗೆ ನೀವು ಆ ಸಂಜೀವಿನಿ ವಿದ್ಯೆಯನ್ನು ಹೇಳಿಕೊಡಿ, ಆ ಮಂತ್ರದ ಪ್ರಭಾವದಿಂದ ನಾನು ನಿಮ್ಮ ಹೊಟ್ಟೆಯನ್ನು ಸೀಳಿಕೊಂಡು ಹೊರಗೆ ಬರುತ್ತೇನೆ, ನಂತರ ನಾನು ಕಲಿತಂತಹ ಆ ಸಂಜೀವಿನಿ ವಿದ್ಯೆಯಿಂದ ನಿಮ್ಮನ್ನು ಬದುಕಿಸುತ್ತೇನೆ, ಆ ಮಂತ್ರದಿಂದ ನಾನು ಬದುಕಿಸುತ್ತೇನೆ ಅಂತ ಹೇಳಿದಾಗ ಆಗ ದೇವಯಾನಿಗೆ ದಿಗ್ಭ್ರಮೆಯಾಗ್ತದೆ, ಭಯಗೊಳ್ತಾಳೆ. ಯಾರೀಗ ಬದುಕಿ ಉಳಿಯಬೇಕು, ತಂದೆಯೋ ತನ್ನ ಪ್ರಿಯತಮನೋ? ಯಾರೀಗ ಬದುಕಿ ಉಳಿಯಬೇಕು ಇನ್ನೆಂದು ಆಚಾರ್ಯ ಆ ದಿವ್ಯ ಮಂತ್ರವನ್ನು ಕಚಗೆ ಕಲಿಸಿದರು. ಕಚ ಬಂದ ಅವರಿಂದ ಹೊರಗೆ. ಕಚನಿಗೆ ಆ ದಿವ್ಯವಾದಂತಹ ಮಂತ್ರ, ಸಂಜೀವಿನಿ ಮಂತ್ರವನ್ನು ಕಚನಿಗೆ ಶುಕ್ರಾಚಾರ್ಯರು ಹೇಳಿಕೊಡುತ್ತಾರೆ. ಅದರ ಬಲದಿಂದ ಅವನು ಹೊರಗೆ ಬರುತ್ತಾನೆ. ತನ್ನೆದುರೇ ತಂದೆ ಬಿದ್ದಿರಲು ಮೃತನಾಗಿ ಹಲುಬಿದಳು, ಓ ಕಚನೆ, ಈತ ನಿನಗಾಗಿ ಪ್ರಾಣವನ್ನೇ ತೆತ್ತವನು, ಬದುಕಿಸಿ ಈ ಪ್ರಾಣ, ಈ ಪ್ರಾಣದಾನಿಗೆ ಕೊಡು ಪ್ರಾಣದಾನ. ಅಂದರೆ ಅಲ್ಲಿ ಈಗ ಕಚ ಶುಕ್ರಾಚಾರ್ಯರ ಹೊಟ್ಟೆಯ ಒಳಗಿಂದ ಹೊಟ್ಟೆಯನ್ನು ಒಡ್ಕೊಂಡು ಹೊರಗೆ ಬಂದಿದ್ದಾನೆ. ಆಗ ಈಗ ಶುಕ್ರಾಚಾರ್ಯರು ಸತ್ತು ಬಿದ್ದಿದ್ದಾರೆ. ಬೇರೆ ಯಾರಾದರೂ ಕೂಡ ಈ ರಾಕ್ಷಸರ ಗುರುವಾದಂತಹ ಶುಕ್ರಾಚಾರ್ಯರು ಸತ್ತು ಬಿದ್ದಿರುವಾಗ ಬೇರೆಯವರಾದರೆ ಹೋಗ್ತಿದ್ರು ಏನಾದರೆ ಕಚ ಏನು ಮಾಡ್ತಾನೆ, ಅವನು ನಿಂತ್ಕೊಳ್ತಾನೆ. ಅವನಿಗೀಗ ವಿದ್ಯೆ ಸಿದ್ಧಿಯಾಗಿದೆ, ಅವನೇನು ಓಡುವುದಿಲ್ಲ. ದೇವಯಾನಿ ಹೇಳ್ತಾಳೆ, ಓ ಕಚನೆ, ಈತ ನಿನಗಾಗಿ ಪ್ರಾಣವನ್ನು ಕೊಟ್ಟವನು, ನಿನ್ನ ಈ ಮೊದಲು ನಿನಗೆ ನಿನ್ನ ಪ್ರಾಣವನ್ನು ಉಳಿಸಿದವನು, ಈ ಪ್ರಾಣಿ ಪ್ರಾಣದಾನಿಗೆ ಈಗ ನೀನು ಪ್ರಾಣದಾನವನ್ನು ಕೊಡಬೇಕು ಅಂತ ಹೇಳಿದಾಗ ಅಚಮನ ಮಾಡಿ ಕಚ ಮಂತ್ರವನ್ನು ಅನಲು ಬದುಕಿದರು ಆಚಾರ್ಯ ಹಿಗ್ಗಿದನು ಕಚನು. ಹಿಗ್ಗಿದಳು ದೇವಯಾನಿಯು ಫಲಿಸಿ ತಿಂದು ತಂದೆ ಕಲಿಸಿದ ವಿದ್ಯೆ ಅವನಿಗೂ ಎಂದು. ಹೀಗೆ ಕಚನು ಅಚಮನವನ್ನು ಮಾಡಿ ಆ ಪ್ರ ಆ ಒಂದು ಮಂತ್ರವನ್ನು ಪಠಿಸುವ ಮೊದಲು ಶುದ್ಧೀಕರಣವನ್ನು ಮಾಡಿ ಆ ಮಂತ್ರವನ್ನು ಹೇಳ್ತಾನೆ ಅವನು, ಸಂಜೀವಿನಿ ವಿದ್ಯೆಯನ್ನು ಹೇಳ್ತಾನೆ. ಆಗ ಆಚಾರ್ಯರು ಬದುಕುತ್ತಾರೆ, ಕಚನು ಕೂಡ ಹಿಗ್ಗುತ್ತಾನೆ, ದೇವಯಾನಿ ಕೂಡ ಹಿಗ್ಗುತ್ತಾಳೆ. ಅವಳಿಗೆ ಖುಷಿಯಾಗ್ತದೆ, ಓ ನನ್ನ ತಂದೆಗೆ ಮತ್ತು ಈತನಿಗೆ ಇಬ್ಬರಿಗೂ ಕೂಡ ಈ ವಿದ್ಯೆ ಸಿದ್ಧಿಯಾಗಿದೆ ಅಂತ ಅವಳಿಗೆ ಹಿಗ್ಗಾಗ್ತದೆ, ಖುಷಿ ಪಡ್ತಾಳೆ. ಜನ್ಮ ಜನ್ಮಾಂತರಕ್ಕೂ ಋಣಿಯು ನಾನೆಂದು ಕಚನು ಆಚಾರ್ಯರಿಗೆ ನಮಿಸಿ ಬೀಳ್ಕೊಂಡು ದೇವಯಾನಿಗೆ ಅಂತ, ನಾ ಹೋಗಿ ಬರುವೆ, ಜನ್ಮ ಜನ್ಮಾಂತರದಿ ನಿನ್ನ ನೆನೆಸಿರುವೆ. ಹೀಗೆ ಶುಕ್ರಾಚಾರ್ಯರ ಕಾಲಿಗೆ ಬಿದ್ದು ಕಚ ಹೇಳ್ತಾನೆ, ಜನ್ಮ ಜನ್ಮಾಂತರಕ್ಕೂ ಋಣಿಯು ನಾನಾಗಿದ್ದೇನೆ, ನಿಮ್ಮ ಕೊನೆಯವರೆಗೂ ನಾನು ನಿಮಗೆ ಋಣಿಯಾಗಿದ್ದೇನೆ ಎಂದು ಆಚಾರ್ಯರಿಗೆ ನಮಿಸಿ ಬೀಳ್ಕೊಂಡು ದೇವಯಾನಿಗೆ ಹೇಳ್ತಾನೆ ಕಚ, ನಾನು ಹೋಗಿ ಬರುತ್ತೇನೆ, ಜನ್ಮ ಜನ್ಮಾಂತರಕ್ಕೂ ಕೂಡ ನಿನ್ನನ್ನು ನೆನಪಿಸಿಕೊಳ್ಳುತ್ತೇನೆ ಅಂತ ಹೇಳಿದಾಗ ಚೈತ್ರಗಂಧದ ಗಾಳಿ ಸುಳಿಯೆದ್ದು ಬಳಿಗೆ ಪಲ್ಲವಿಸಿದ ಪ್ರೀತಿ ಭುಲ್ಲವಿಸಿ ಒಳಗೆ, ಎಷ್ಟು ದಿನವೂ ನಾವು ಉಳಿದು ಜೊತೆಯಾಗಿ ಜೊತೆಯಾಗಿ ಬರುವೆ ನಾನಿನ್ನ ಸತಿಯಾಗಿ, ಜೊತೆಯಾಗಿ ಬರುವೆ ನಾನಿನ್ನ ಸತಿಯಾಗಿ. ಈ ಸಾಲ ನೆನಪಲ್ಲಿಟ್ಕೊಳ್ಳಿ. ಚೈತ್ರದ ಗಂಧದ ಹಾಗೆ ಪರಿಮಳದ ಹಾಗೆ ಆ ಗಾಳಿಯ ಸುಳಿಯೆದ್ದು ಒಳಗೊಳಗೆ ಖುಷಿ ಪಡ್ತಾಳಂತೆ ದೇವಯಾನಿ. ಅವಳ ಒಳಗಿನ ಆ ಪ್ರೀತಿ ಅರಳಿಕೊಂಡು ಹೊರಗೆ ಬರ್ತದಂತೆ. ಅವಳು ಹೇಳ್ತಾಳಂತೆ, ಕಚ್ಚನಿಗೆ ಹೇಳ್ತಾಳೆ, ಇಷ್ಟು ದಿನವೂ ನಾವು ಜೊತೆ ಜೊತೆಯಾಗಿಯೇ ಇದ್ದೆವು, ನಾನು ನಿನ್ನ ಸತಿಯಾಗಿ ನಿನ್ನೊಡನೆ ಬರುತ್ತೇನೆ ಅಂದಾಗ ನಡುಗಿದನು ಕಚ ಅವಳ ನುಡಿ ಕೇಳಿ ನೊಂದು, ಒಡ ಹುಟ್ಟಿದವಳು ನೀನು ನನಗಿಂದು ಗುರುಪುತ್ರಿ ನೀನು, ನನಗೂ ಅವರು ತಂದೆ ಆಚಾರ್ಯರೊಡಲಿಂದಲೇ ನಾನು ಬಂದೆ, ನಾನು ನಿನ್ನ ಸತಿಯಾಗಿ ಬರುತ್ತೇನೆ ಅಂತ ದೇವಯಾನಿ ಹೇಳಿದಾಗ ಕಚ ನಡುಗಿ ಹೋಗುತ್ತಾನಂತೆ. ಅವಳ ಮಾತನ್ನು ಕೇಳಿ ನೊಂದುಕೊಳ್ಳುತ್ತಾನಂತೆ. ಅವಳು ಅವನು ಹೇಳ್ತಾನೆ, ದೇವಯಾನಿಗೆ ಹೇಳ್ತಾನೆ, ಒಡ ಹುಟ್ಟಿದವಳು ನೀನು ನನಗಿಂದು, ನನಗೆ ನೀನು ಒಡ ಹುಟ್ಟಿದವಳ ಹಾಗೆ, ನೀನು ಗುರುಪುತ್ರಿ, ನನ್ನ ಗುರುಗಳ ಮಗಳು ನೀನು, ಅವರು ನನಗೂ ತಂದೆಯಾಗಿದ್ದಾರೆ, ಯಾಕೆಂದರೆ ನಾನು ಅವರ ಒಡಲಿನಿಂದಲೇ ಅವರ ಹೊಟ್ಟೆಯಿಂದಲೇ ಬಂದಿದ್ದೇನೆ, ಅವರ ಹೊಟ್ಟೆಯಿಂದಲೇ ನೀನೂ ಬಂದವಳಾದ್ದರಿಂದ ನೀನು ನನ್ನ ತಂಗಿಯಾಗಿರುವೆ ಅಂತ ಹೇಳಿದಾಗ ನಾಚಿದಳು ಅವಳು ಅಂಗಲಾಚಿದಳು ಕಚಗೆ ಸೆರಗೊಡ್ಡಿ ಬೇಡಿದಳು ಮೊರೆಯಿಟ್ಟಳವಗೆ ನೀನೇ ಹೊತ್ತಿಸಿದ ಕಿಡಿ ನಿನ್ನದೇ ಧೂಪ ಬೆಳಗುವೆನು ಕೈ ಹಿಡಿದು ನಿನ್ನ ಮನೆ ದೀಪ. ಅಂದರೆ ಅವಳು ಅಂಗಲಾಚಿಕೊಳ್ತಾಳೆ ಈ ರೀತಿಯ ಮಾತನ್ನು ಹೇಳಿದಂಥ, ನೀನು ನನಗೆ ತಂಗಿಯಾಗಿರುವೆ, ನೀನು ಗುರುಪುತ್ರಿಯಾಗಿರುವೆ, ನಾನು ನೀನು ಹೇಗೆ ಗುರುವಿನ ಹೊಟ್ಟೆಯಿಂದ ಬಂದೆಯೋ ಅದೇ ರೀತಿ ನಾನು ಕೂಡ ಬಂದವನಾದ್ದರಿಂದ ನೀನು ನನಗೆ ತಂಗಿಯಾದವಳು, ತಂಗಿ ಆಗತಕ್ಕವಳು ಅಂತ ಹೇಳಿದಾಗ ಇವಳು ಅಂಗಲಾಚಿಕೊಳ್ತಾಳಂತೆ, ಸೆರಗೊಡ್ಡಿ ಬೇಡಿಕೊಳ್ತಾಳೆ. ಅಂದರೆ ತನ್ನ ಪ್ರೇಮ ವಿಫಲವಾದಂತಹ ರೀತಿಯನ್ನು ನೋಡಿ ಅವಳು ಮೊರೆ ಇಡ್ತಾಳೆ, ತುಂಬ ಅವನನ್ನು ಬೇಡಿಕೊಳ್ತಾಳೆ. ನೀನೇ ಹೊತ್ತಿಸಿದಂತಹ ಕಿಡಿ, ನನ್ನಲ್ಲಿ ಅನುರಾಗದ ಈ ಒಂದು ಬೆಂಕಿ ಬೆಂಕಿಯನ್ನು ನೀನೇ ಹೊತ್ತಿಸಿದಿ, ನಿನ್ನದೇ ಧೂಪ, ನಿನ್ನದೇ ಒಂದು ಗಂಧ, ನೀನು ನಿನ್ನ ಕೈ ಹಿಡಿದು ನಾನು ನಿನ್ನ ಮನೆಯ ದೀಪವನ್ನು ಬೆಳಗುತ್ತೇನೆ ಅಂತ ಇವಳು ಅಂಗಲಾಚಿಕೊಂಡು ಹೇಳ್ತಾಳಂತೆ. ನೀನು ನನ್ನ ಪ್ರೇಮಿಯಾಗಿದ್ದೀಯೇ, ನೀನೇ ನನ್ನಲ್ಲಿ ಪ್ರೇಮದ ಕಿಡಿಯನ್ನು, ಪ್ರೇಮದ ಧೂಪವನ್ನು ಹಚ್ಚಿದವನು ನೀನು, ನಿನ್ನ ಕೈ ಹಿಡಿದು ನಾನು ನಿನ್ನ ಮನೆಯ ದೀಪವಾಗಿ ಬರುತ್ತೇನೆ ಎಂದು ಹೇಳಿದಾಗ ಕನಿಕರಿಸಿ ಕಚ್ಚಾಂದ, ದಯವಿಟ್ಟು ಕ್ಷಮಿಸು, ದೊರೆಯ ಕೈ ಹಿಡಿದು ಸಿಂಹಾಸನದಿ ಸುಖಿಸು, ಧರ್ಮವೇ ಕೈದೀಪ, ಧರ್ಮವೇ ಧೂಪ, ಧರ್ಮ ಕೈ ಬಿಡಲಾರೆ ಒದಗೀತು ಪಾಪ, ಒಡ ಹುಟ್ಟಿದವಳು ನೀನು ನನಗಿಂದು ಅಂತ ಹೇಳ್ತಾನೆ. ಅದರ ಜೊತೆಯಲ್ಲೇ ಹಾಗೆ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಬೆಳಗುವೆನು ಕೈ ಹಿಡಿದು ನಿನ್ನ ಮನೆ ದೀಪ ಅಂತ ಹೇಳಿದಾಗ ಇವನು ಹೇಳ್ತಾನೆ, ಧರ್ಮ ಕೈ ಬಿಡಲಾರೆ ಒದಗೀತು ಪಾಪ. ಅಂದರೆ ಅವಳು ಅವಳು ಹೇಳಿದಂತಹ ನುಡಿಗೆ ಕಚ ಹೇಳ್ತಾನೆ, ದಯವಿಟ್ಟು ಕ್ಷಮಿಸು, ನೀನು ದೊರೆಯ ಕೈ ಹಿಡಿದು ಸಿಂಹಾಸನದಲ್ಲಿ ಕುಳಿತು ರಾಜ್ಯಭಾರ ಮಾಡು, ಧರ್ಮವೇ ಕೈದೀಪವಾಗಿದೆ, ಧರ್ಮವೇ ಧೂಪವಾಗಿದೆ, ಆ ಧರ್ಮವನ್ನು ಯಾವತ್ತೂ ಕೂಡ ಕೈ ಬಿಡಬಾರದು. ಯಾಕೆಂದರೆ ತಂಗಿಯನ್ನು ಮದುವೆ ಆಗೋದು ಅದು ಪಾಪದ ಕೆಲಸ, ಅದು ನಿಷಿದ್ಧವಾದುದು, ಧರ್ಮದಲ್ಲಿ ಅದು ಇಲ್ಲ. ಹಾಗಾಗಿ ಧರ್ಮವೇ ಕೈದೀಪ, ಅದು ಮಾರ್ಗದರ್ಶಿಯಾಗಿರ್ತದೆ, ಧರ್ಮವೇ ಧೂಪ, ಅದು ಪರಿಮಳಭರಿತವಾಗಿರ್ತದೆ ಧರ್ಮ ಅನ್ನುವಂಥದ್ದು. ಹಾಗಾಗಿ ನಾನು ಧರ್ಮವನ್ನು ಕೈ ಬಿಡಲಾರೆ. ಒಂದು ವೇಳೆ ನಾನು ಧರ್ಮವನ್ನು ಕೈ ಬಿಟ್ಟರೆ ನನಗೆ ಪಾಪ ಒದಗೀತು, ಅಂದರೆ ನಿನ್ನನ್ನು ಮದುವೆ ಆದರೆ ನನಗೆ ತಂಗಿಯನ್ನು ಮದುವೆಯಾಗಿದ್ದೇನೆ ಅನ್ನುವಂತಹ ಪಾಪ ಒದಗಿ ಬರಬಹುದು, ಪಾಪ ಬರಬಹುದು ಎಂದು ಹೇಳಿ ಎಂದು ಕಚ ಹೇಳುತ್ತಾನೆ. ಆಗ ಭಗ್ನ ಪ್ರೇಮದ ಅಗ್ನಿ ಜ್ವಾಲೆಯಂತುರಿದು ದೇವಯಾನಿಯು ಬಂದು ಕಚನ ಕೈ ಹಿಡಿದು ನನ್ನ ಪ್ರೇಮದ ಕೊಳಲ ಕರೆಗೆ ಕಿವುಡಾದೆ, ಬಂದ ಕಾಮನ ಬಿಲ್ಲಿಗೆಂದು ಕುರುಡಾದೆ, ನಂದಿ ಹೋಗದ ನೋವಿಗೊಂದು ನುಡಿಯಾಗಿ ತನ್ನ ಕೋಪದ ಕಿಚ್ಚನೊಂದು ಕಿಡಿಯಾಗಿ ಶಾಪವಿತ್ತಳು ಕಚಗೆ, ಇನ್ನು ಎಂದೆಂದೂ ಕಲಿತ ವಿದ್ಯೆಯು ನಿನಗೆ ಫಲಿಸದಿರಲಿ ಎಂದು.
ಹೀಗೆ ಆಕೆಯನ್ನು ನಿರಾಕರಿಸಿದಂತಹ ಕಚ ಆ ಮಾತನ್ನು ನಿರಾಕರಿಸಿದಾಗ, ತನ್ನನ್ನು ಮದುವೆಯಾಗು ಅನ್ನುವಂತಹ ಮಾತನ್ನು ಕಚ ನಿರಾಕರಿಸಿದಾಗ ದೇವಯಾನಿಗೆ ಸಿಟ್ಟು ಬರ್ತದೆ. ಅವಳ ಭಗ್ನ ಪ್ರೇಮ ಪ್ರೇಮ ಒಡೆದು ಹೋಗ್ತದೆ. ಅದರ ಬ ಅಗ್ನಿ ಜ್ವಾಲೆಯ ಜ್ವಾಲೆಯ ರೀತಿಯಲ್ಲಿ ಅವಳು ಉರಿಯುತ್ತಾಳೆ. ಅಂದರೆ ತನ್ನ ಪ್ರೇಮ ವಿಫಲಗೊಂಡಾಗ, ಆ ಪ್ರೀತಿ ವಿಫಲಗೊಂಡಾಗ ಅವಳು ಮತ್ತಷ್ಟು ಅಗ್ನಿಯ ಹಾಗೆ ಕೋಪಗೊಳ್ತಾಳೆ. ಅವಳು ಅವಳು ಕಚ್ಚನ ಕೈ ಹಿಡಿತಾಳೆ, ಕೈ ಹಿಡಿದು ಹೇಳ್ತಾಳೆ. ಅಂದರೆ ನಾವಿಲ್ಲಿ ಅವಳ ಶುದ್ಧ ಪ್ರೇಮವನ್ನು ಕೂಡ ಗಮನಿಸ್ಬೋದು. ಕಚ್ಚ ಮಾಡೋದು ಕೂಡ ತಪ್ಪಲ್ಲ, ಯಾಕಂದರೆ ಅವನು ಶುಕ್ರಾಚಾರ್ಯರ ಹೊಟ್ಟೆಯಲ್ಲಿ ಬಂದಂತಹ ಕಾರಣ ಆತನಿಗೆ ಶುಕ್ರಾಚಾರ್ಯರಿಗೆ ಮಗನಾಗುವಂಥದ್ದು, ಹಾಗೆ ಈ ಕಥ ಈ ದೇವಯಾನಿಗೆ ಸಹೋದರನಾಗುವಂಥದ್ದು ಒಂದಷ್ಟು ಒಂದು ದೃಷ್ಟಿಯಲ್ಲಿ ಸರಿಯೇ. ಆದರೆ ಇವಳು ಅರಿತರೂ ಕೂಡ ಅವಳು ಆತನ ಪ್ರೇಮವನ್ನು ಬಿಟ್ಟು ಕೊಡುವುದಿಲ್ಲ. ಅವಳಿಗೆ ಭಗ್ನ ಪ್ರೇಮಿಯಾಗಿ ಬಿಟ್ಟಿದ್ದಾಳೆ. ಅವಳು ಕಚ್ಚನ ಕೈ ಹಿಡಿದು ಅವಳು ಏನು ಮಾಡ್ತಾಳೆ, ನನ್ನ ಪ್ರೇಮದ ಕೊಳಲಿನ ಆ ಕರೆಗೆ ನೀನು ಕಿವುಡಾದೆಯಲ್ಲ, ಬಂದ ಕಾಮನ ಬಿಲ್ಲಿಗೆ ನೀನು ಇಂದು ಕುರುಡಾದೆಯಲ್ಲ, ಇಂತಹ ಒಂದು ಪ್ರೀತಿಗೆ ನೀನು ಕುರುಡಾಗಿ ಬಿಟ್ಟಿಯಲ್ಲ ಅಂತ ಹೇಳಿ ಅವಳು ಸಿಟ್ಟುಗೊಳ್ತಾಳೆ. ನಂದಿ ಹೋಗದ ನೋವಿಗೊಂದು ನುಡಿಯಾಗಿ, ನಂದಿ ಹೋಗದೇ ಇರುವಂತಹ ನೋವಿದು, ಭಗ್ನ ಪ್ರೇಮ ಅನ್ನುವಂಥದ್ದು, ಆ ವಿರಹದ ಉರಿ ಇದು. ಹಾಗಾಗಿ ಅವಳು ಹೇಳ್ತಾಳೆ, ತನ್ನ ಕೋಪದ ಕಿಚ್ಚನೊಂದು ಕಿಡಿಯಾಗಿ, ತನಗೆ ಬರ್ತಾ ಇರುವಂತಹ ಆ ಕೋಪವನ್ನು ಕಿಚ್ಚಿನ ಒಂದು ಕಿಡಿಯಾಗಿ, ಬೆಂಕಿಯ ಒಂದು ಮಾತಿನ ಹಾಗೆ ಶಾಪವಿತ್ತಳು. ಆಕೆ ಶಾಪ ಕೊಡುತ್ತಾಳೆ. ದೇವಯಾನಿ ತನ್ನ ಮಾತನ್ನು ತನ್ನ ಪ್ರೀತಿಗೆ ಓಗೊಡದೇ ಇದ್ದಂತಹ ಕಚನಿಗೆ ಆಕೆ ಶಾಪ ಕೊಡ್ತಾಳೆ. ಆ ಶಾಪ ಯಾವುದು ಅಂದರೆ, ಇನ್ನು ಎಂದೆಂದೂ ಕಲಿತ ವಿದ್ಯೆಯು ನಿನಗೆ ಫಲಿಸದಿರಲಿ ಎಂದು. ನೀನು ಸಂಜೀವಿನಿ ವಿದ್ಯೆಯನ್ನು ನೀನು ಕಲಿತೀಯಲ್ಲ, ಅದು ಯಾವತ್ತಿಗೂ ಕೂಡ ನಿನಗೆ ಫಲಿಸದೇ ಇರಲಿ, ಅದು ರಿಸಲ್ಟ್ ಕೊಡದೇ ಇರಲಿ ಅಂತ, ಅದರ ಫಲ ಸಿಗದೇ ಇರಲಿ ನಿನಗೆ. ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ರಾಕ್ಷಸರ ಆ ರಾಜ್ಯಕ್ಕೆ ಬಂದು ಆ ರಾಕ್ಷಸರಿಂದ ನಾನಾ ರೀತಿಯ ಕಿರುಕುಳವನ್ನು ಅನುಭವಿಸಿ, ನೋವನ್ನು ಅನುಭವಿಸಿದ್ರು ಮತ್ತೆ ತಂದೆ ಅಂತಹ ಶುಕ್ರಾಚಾರ್ಯರಿಂದ ಆ ಒಂದು ವಿದ್ಯೆಯನ್ನು ಕಲಿತುಕೊಳ್ತಾನೆ, ಕಷ್ಟಪಟ್ಟು ಕಲಿತುಕೊಳ್ತಾನೆ. ಆದರೆ ಈಕೆಯಿಂದಾಗಿ ಆ ಕಲಿತ ವಿದ್ಯೆಗೆ ಫಲ ಸಿಗುವುದಿಲ್ಲ. ಇವಳು ಶಾಪವನ್ನು ಕೊಟ್ಟು ಬಿಡ್ತಾಳೆ. ಶಾಪವಿತ್ತಳು ಕಚ್ಚಗೆ, ಇನ್ನು ಎಂದೆಂದೂ ನೀನು ಕಲಿತಂತಹ, ನೀನೇನು ಸಂಜೀವಿನಿ ವಿದ್ಯೆಯನ್ನು ನೀನು ಕಲಿತೀಯೋ ಆ ವಿದ್ಯೆ ಯಾವತ್ತೂ ಕೂಡ, ಅಲ್ಲಿ ರಾಕ್ಷಸರು ಮಾಡಿದ್ದು ಅದೇ, ಇವನಿಗೂ ಫಲಿಸದೇ ಇರಲಿ ಅಂತ. ಇವಳು ವಿರಹದಲ್ಲಿ ತನ್ನ ಪ್ರೇಮ ಭಗ್ನವಾಯಿತು, ಸುಟ್ಟು ಹೋಯಿತು ಅನ್ನುವಂಥ ಒಂದು ವಿರಹದಲ್ಲಿ ಅವಳು ಶಾಪವನ್ನು ಕೊಟ್ಟು ಬಿಡ್ತಾಳೆ, ಆ ಸಂಜೀವಿನಿ ವಿದ್ಯೆ ನಿನಗೆ ಫಲಿಸದಿರಲಿ ಎಂದು. ಇದಕ್ಕೆ ಪೂರಕವಾಗಿ ವಿದ್ಯಾರ್ಥಿಗಳ ಎಂಟು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ ನೋಡಿ. ದೇವಯಾನಿ ಕಚನಿಗೆ ಶಾಪವನ್ನು ಕೊಟ್ಟ ಸಂದರ್ಭವನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, ಒಲಿದಿರಲು ಒಲುಮೆ ಅರಳುವುದು ಹೂವಾಗಿ, ಒಲಿಯದಿರಲಿ ಒಲಿಯದಿರೆ ಒಲುಮೆ ಎರಗುವುದು ಸಿಡಿಲಾಗಿ ಎಂಬ ವಿಚಾರ ಶಾಪಕಥನ ಕವನದಲ್ಲಿ ಹೇಗೆ ವ್ಯಕ್ತವಾಗಿದೆ ವಿವರಿಸಿರಿ.
ಮೂರನೇ ಪ್ರಶ್ನೆ, ಕಚ ಶುಕ್ರಾಚಾರ್ಯರಿಂದ ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿತ ಸಂದರ್ಭವನ್ನು ವಿವರಿಸಿರಿ. ಇಡೀ ಈ ಕವಿತೆಯ ಸಾರಾಂಶವನ್ನು ಬರೆದ್ರೆ ಸಾಕು. ಅದೇ ಕೊನೆಯಲ್ಲಿ ಇದೇ ಇದೆ, ಒಲಿದಿರಲು ಒಲುಮೆ ಅರಳುವುದು ಹೂವಾಗಿ, ಒಲಿದಿರಲು ಒಲುಮೆ. ಇಬ್ಬರ ಕಡೆಯಲ್ಲಿಯೂ ಕೂಡ ಇಬ್ಬರೂ ಕೂಡ ಒಬ್ರಿಗೊಬ್ಬರು ಪ್ರೀತಿಸಿದಾಗ ಒಲುಮೆ ಅರಳುತ್ತದೆ, ಹೂವಿನ ಹಾಗೆ ಅರಳ್ತದೆ. ಒಂದು ವೇಳೆ ಯಾವುದಾದ್ರೂ ಒಂದು ಕಡೆಯಿಂದ ಏನು ಆ ಪ್ರೀತಿಗೆ ಬಿರುಕು ಉಂಟಾದಾಗ ಒಲಿಯದಿರೆ ಒಲುಮೆ ಎರಗುವುದು ಸಿಡಿಲಾಗಿ, ಸಿಡಿಲಿನ ರೀತಿಯಲ್ಲಿ ಆ ಪ್ರೀತಿ ಅನ್ನುವಂಥದ್ದು ಆಗ್ತದೆ ಅಂತ. ಎರಡೂ ಕಡೆ ಇಬ್ಬರಿಗೂ ಒಪ್ಪಿಗೆ ಇದ್ದಾಗ ಮಾತ್ರ ಪ್ರೀತಿ ಹೂವಿನ ಹಾಗೆ ಆಗ್ತದೆ. ಒಪ್ಪಿಗೆ ಇಲ್ಲದೇ ಇದ್ದಾಗ ಅದು ಸಿಡಿಲಾಗ್ತದೆ. ಕೆಲವೊಮ್ಮೆ ದುರಂತ ಅಂತ್ಯ ಅಂತ ಹೇಳ್ತೇವೆ, ನೀವು ಸಿನಿಮಾಗಳಲ್ಲೆಲ್ಲ ಕಂಡಿರ್ಬೋದು. ಅದೇ ಇಲ್ಲಿಯೂ ಕೂಡ ಕಚನಿಗೆ ಆದದ್ದು ಇದೆ. ಅವನು ಅಷ್ಟು ಕಷ್ಟಪಟ್ಟು ಕಲಿತರೂ ಕೂಡ ಆ ವಿದ್ಯೆ ಆತನಿಗೆ ಒಲಿಯಲು ದೇವಯಾನಿ ಬಿಡುವುದಿಲ್ಲ, ಆ ಶಾಪ ಕೊಟ್ಟು ಬಿಡ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸೂರಂ ಎಕ್ಕುಂಡಿ ಅವರು ಬರೆದಂತಹ ಶಾಪ ಅನ್ನುವಂತಹ ಕಥನ ಕವನವನ್ನು ಕೇಳಿದಿರಿ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಶಾಪ ಅನ್ನುವಂತಹ ಕವನವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಇನ್ನು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.